ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಮುತ್ತಿನಂತ ಮಾತು ಚಾನೆಲ್ ಅಲ್ಲಿ ನಾನು ಸುನೀತಾ, ಹಾಗೆ ನನ್ನ ಹಸ್ಬೆಂಡ್ ಆ ರಾಧೆ ರಾಧೆ.
ರಾಧೆ ರಾಧೆ.
ನಾವು ಇಲ್ಲಿ ಬೃಂದಾವನಕ್ಕೆ ಬಂದಿದೀವಿ. ಆ, ಶ್ರೀಕೃಷ್ಣ ಜನ್ಮಭೂಮಿ ಮಥುರಾ ಹತ್ರ ಇದೆ ಬೃಂದಾವನ ಅಂತ. ಅಲ್ಲಿ ಪ್ರೇಮ ಮಂದಿರನ ನಾವು ಭೇಟಿ ಮಾಡಕ್ಕೆ ಅಂತ ಬಂದ್ವಿ. ಆ, ತುಂಬಾ ಚೆನ್ನಾಗಿದೆ ದೃಶ್ಯಾವಳಿಗಳಿಲ್ಲಿ. ಆ, ಹೇಗಿದೆ ಪ್ರೇಮ ಮಂದಿರ, ಹೇಗಿದೆ ಅನ್ಸ್ತು ನಿಮ್ಗೆ?
ಹೌದಾ, ತುಂಬಾ ಚೆನ್ನಾಗಿದೆ.
ಹಾ
ಆ ನೋಡಿ, ಇದರ ಒಂದು ನೋಟ ತುಂಬಾ ಚೆನ್ನಾಗಿದೆ.
ಹೌದು, ವಿಡಿಯೋದಲ್ಲಿ ಆದಷ್ಟು ತೋರ್ಸಕ್ ಪ್ರಯತ್ನ ಮಾಡಿದೀವಿ ನಾವು.
ನಾವು ಈಗ ನಾವು ಇವತ್ತೇ ಬಂದದ್ದು, ಫಸ್ಟ್ ಈವ್ನಿಂಗ್ ಇಲ್ಲಿ ಬಂದು ಹೋಟೆಲ್ ಅಲ್ಲಿ ಇದ್ ಮಾಡಿ ಈಗ ಫಸ್ಟಿಗೆ ಪ್ರೇಮ್ ಮಂದಿರಿಗೆ ಬಂದಿದ್ದೇವೆ.
ಹೌದು,
ಈ ಪ್ರೇಮ್ ಮಂದಿರದ ದೃಶ್ಯಗಳನ್ನು ತೋರಿಸ್ತಾ ಇದ್ದೇವೆ.
ಆದಷ್ಟು ಕವರ್ ಮಾಡಕ್ ಪ್ರಯತ್ನ ಮಾಡ್ತೀವಿ. ತುಂಬಾ ಸುಸ್ತಾಗಿದೀವಿ ಇಬ್ರುನು, ಬೆಳಗಿಂದ ಟ್ರಾವೆಲ್ ಮಾಡ್ತಾನೆ ಇದೀವಿ. ಆ ಎಷ್ಟಾಗುತ್ತಷ್ಟು ಕವರ್ ಮಾಡಿ ನಿಮ್ಗೆ ತೋರ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಸಹಕಾರ ಹೀಗೆ ಇರ್ಲಿ. ದಯವಿಟ್ಟು ವಿಡಿಯೋನ ತಪ್ಪದೇ ನೋಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಗೆ.
ತುಂಬಾ ಸುಂದರವಾದ ಜಾಗ ಬೃಂದಾವನ.
ಹೌದು, ಎಲ್ರೂ ಭೇಟಿ ಕೊಡ್ಬೇಕು.
ಮಥುರಾ ಬೃಂದಾವನ ಅಂದ್ರೆ ಶ್ರೀಕೃಷ್ಣನ ಜನ್ಮಭೂಮಿ.
ನಿಜ,
ಎಲ್ರೂ ಜೀವನದಲ್ಲಿ ಒಂದ್ಸಲ ಭೇಟಿ ಕೊಡ್ಲೇಬೇಕು. ಇಲ್ಲಿ ಬಂದ್ರೆ ಒಂಥರ ಆ ಜೀವನ ಸಾರ್ಥಕ ಆದಂಗೆ ಶ್ರೀಕೃಷ್ಣನ ಜನ್ಮಭೂಮಿಗೆ ಆ ತರ ಇದೆ ಇದು.
ಸಾರ್ಥಕ ಅನ್ಸುತ್ತೆ. ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಬಿಟ್ಟು ಕೃಷ್ಣನಿಗೆ ಪಾದಕ್ಕೆ ನಾವು ನಮ್ಮನ್ನ ಅರ್ಪಿಸ್ಕೊಳ್ಳೋದಕ್ಕೋಸ್ಕರ ನಾವ್ ಇಲ್ಲಿಗೆ ಬಂದಿದೀವಿ. ಕೃಷ್ಣನ್ಗೆ ರಾಧೆಗೆ ನಮ್ಮನ್ನ ನಾವು ಅರ್ಪಿಸ್ಕೊಳ್ಳೋಣ ಅಂತ ಬಂದಿಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ಯಾರಿಗೆ ಇಲ್ಲಿ ತನಕ ಬರಕ್ ಆಗೋದಿಲ್ವೋ, ಆರೋಗ್ಯ ತೊಂದ್ರೆ ಇರ್ಬೋದು, ವಯಸ್ಸಾಗಿರ್ಬೋದು, ಅಥವಾ ಬೇರೆ ಯಾವ್ದೋ ಕಾರಣಗಳಿಂದ ಬರ್ಲಿಕ್ಕೆ ಆಗದೆ ಇರೋಂಥವ್ರಿಗೆ ನಮ್ಮ ವಿಡಿಯೋ ಒಂದು ಸಹಾಯ ಮಾಡುತ್ತೆ ಅಂತ ಅನ್ಕೊಳ್ತೀವಿ ಅಲ್ವಾ?
ಹೌದು, ಮನೆಯಲ್ಲಿ ಕೂತ್ಕೊಂಡು ನೀವು ಇಲ್ಲೇನೆ ನೋಡುವ, ನಾವು ಎಷ್ಟು ಆಗುತ್ತೆ ಅಷ್ಟು ಕವರ್ ಮಾಡಿ ಬೃಂದಾವನವನ್ನು ತೋರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಮನೇಲೆ ಕುತ್ಕೊಂಡು ನೀವು ನೋಡ್ಬೋದು. ಕವರ್ ಮಾಡಕ್ ಪ್ರಯತ್ನ ಮಾಡ್ತೀವಿ. ನಿಜ. ರಾಧೆ ರಾಧೆ, ಮತ್ತೆ ಸಿಗೋಣ, ನೋಡ್ತಾ ಹೋಗೋಣ.
ಎಲ್ಲರೂ ಬನ್ನಿ, ಖಂಡಿತ ಒಂದು ಜೀವನ ಬರ್ಲೇಬೇಕು.
ಹೌದು,
ನೋಡ್ತಾ ಹೋಗೋಣ, ಮತ್ತೆ ಸಿಗೋಣ. ರಾಧೆ ರಾಧೆ.
ಧನ್ಯವಾದ. ರಾಧೆ ರಾಧೆ.
ವೀಕ್ಷಕರೇ, ಮಥುರಾ ಬೃಂದಾವನ ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ ಶ್ರೀಕೃಷ್ಣ ಜನ್ಮಭೂಮಿಗೆ ನಾವು ಭೇಟಿ ಕೊಟ್ಟಾಗ ಇಲ್ಲಿನ ಪ್ರೇಮ ಮಂದಿರಕ್ಕೆ ನಾವು ಭೇಟಿ ಕೊಟ್ಟಿದ್ದೆವು. ಸಂಜೆ ಸುಮಾರು ನಾಲ್ಕರಿಂದ ಎಂಟೂವರೆ ತನಕ ನಾವು ಇಲ್ಲಿ ಕಾಲವನ್ನು ಕಳೆದೆವು. ಒಂದು ರೀತಿಯ ಭೂಲೋಕದ ಸ್ವರ್ಗ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇಲ್ಲಿ ನೋಡಿ, ಶ್ರೀಕೃಷ್ಣನ ಬಾಲ್ಯದ ಲೀಲೆ ಆಗಿರ್ಬೋದು ಅಥವಾ ಅವರ ಜೀವನ ಚರಿತ್ರೆಯನ್ನು ವಿವಿಧ ರೀತಿಯಲ್ಲಿ ಇಲ್ಲಿ ವರ್ಣಿಸಲಾಗಿದೆ. ಶೇಷನಾಗನ ಮೇಲೆ ನೃತ್ಯ ಮಾಡುವ ಒಂದು ದೃಶ್ಯಗಳನ್ನು ನಾವಿಲ್ಲಿ ಕಾಣ್ಬೋದು ವೀಕ್ಷಕರೇ. ಪ್ರೇಮ ಮಂದಿರದಲ್ಲಿ ಹೊರಗಡೆ ಆವರಣದಲ್ಲಿ ಶ್ರೀಕೃಷ್ಣನ ಲೀಲೆಗಳನ್ನು ಅದ್ಭುತವಾಗಿ ವಿವರಿಸಲಾಗಿದೆ. ಶ್ರೀಕೃಷ್ಣನ ಬಾಲ್ಯ ಹಾಗೂ ಬಾಲ್ಯದಲ್ಲಿ ನಡೆದಿರ್ತಕ್ಕಂಥ ಲೀಲೆಗಳನ್ನು ಅಥವಾ ಗೋಕುಲದಲ್ಲಿ ಅವರು ಕಳೆದಿರ್ತಕ್ಕಂಥ ಒಂದು ದಿನಗಳನ್ನು ಇಲ್ಲಿ ವಿವರಣೆ ಮಾಡಲಾಗಿದೆ. ಇಲ್ಲಿ ಕಾಣುತ್ತಿರುವುದು ಧ್ಯಾನ ಮಂದಿರ, ಮೆಡಿಟೇಷನ್ ಹಾಲ್ ಅಂತ ಹೇಳ್ತಾರೆ ಅದು. ಇದೇ ಪ್ರೇಮ ಮಂದಿರ.
ನನಗಂತೂ ಈ ದೃಶ್ಯ ನಿಮಗೆ ತೋರಿಸಲೇಬೇಕು ಅಂತ ತುಂಬ ಮನಸ್ಸಾಯಿತು. ಕಾರಣ ಶೇಷನಾಗನ ಮೇಲೆ ನಿಂತು ನೃತ್ಯವನ್ನು ಮಾಡಿರ್ತಕ್ಕಂಥ ಒಂದು ದೃಶ್ಯಾವಳಿಗಳು ಇಲ್ಲಿ ಅದ್ಭುತವಾಗಿ ಮೂಡಿಸಲಾಗಿದೆ ವೀಕ್ಷಕರೇ. ಕಣ್ ತುಂಬಿ ಬರ್ತಿತ್ತು ಕೃಷ್ಣನ ಲೀಲೆಗಳನ್ನು ನೋಡುತ್ತಾ ಹೋದಲ್ಲಿ. ಇದು ಸಂಜೆಯ ವೇಳೆಗೆ ತೆಗೆದಿರ್ತಕ್ಕಂಥ ವಿಡಿಯೋ. ಕತ್ತಲಾಗುತ್ತಿದ್ದಂತೆ ವಿದ್ಯುತ್ ದೀಪಗಳ ಅಲಂಕಾರದಿಂದ ಈ ಶೇಷನಾಗನ ಮೇಲೆ ನೃತ್ಯ ಮಾಡುವ ಒಂದು ದೃಶ್ಯಾವಳಿ ಇನ್ನೂ ನೋಡಲು ಅದ್ಭುತವಾಗಿ ಕಾಣಿಸುತ್ತೆ ವೀಕ್ಷಕರೇ. ಇಲ್ಲಿ ಕಾಣುತ್ತಿರುವುದು ಪ್ರೇಮ ಮಂದಿರ. ಅದ್ಭುತವಾದ ನಿರ್ಮಾಣ, ಅತ್ಯದ್ಭುತ ವಾಸ್ತುಶಿಲ್ಪವನ್ನು ಹೊಂದಿರತಕ್ಕಂಥ ಈ ಕಟ್ಟಡ ಸಂಪೂರ್ಣ ಕಲ್ಲಿನಿಂದ ಮಾಡಿರ್ತಕ್ಕಂಥದ್ದು. ಕಲ್ಲು ಅಂತ ಹೇಳಿದ್ರೆ ಮಕರಾನ ಮಾರ್ಬಲ್ ಅಂತಿರ್ಬೋದು ಅಥವಾ ಅಮೃತ ಶಿಲೆ ಅಂತ ಏನು ಹೇಳ್ತಾರೆ, ಅದರಿಂದ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ. ಅಮೃತ ಶಿಲೆಯಲ್ಲಿ ಮಾಡಿರ್ತಕ್ಕಂಥ ಈ ಕಟ್ಟಡ ಅತ್ಯಂತ ಸುಂದರವಾಗಿ ಹಾಗೂ ವಾಸ್ತುಶಿಲ್ಪವನ್ನು ಹೊಂದಿರತಕ್ಕಂಥ ಕಟ್ಟಡ ಆಗಿದೆ. ಇದರಲ್ಲಿ ಮಾಡಿರ್ತಕ್ಕಂಥ ಕೆತ್ತನೆಯ ಕೆಲಸ ಇರ್ಬೋದು ಅಥವಾ ಅವರ ಕೈ ಚಳಕ, ಕಲೆಗಾರನ ಕೈ ಚಳಕ ಕೈ ಚಳಕವನ್ನು ನೋಡುವುದೇ ಒಂದು ಅದ್ಭುತ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಈ ಒಂದು ಪ್ರೇಮ ಮಂದಿರದ ವಾತಾವರಣ ಯಾವ ರೀತಿ ಇದೆ ಅಂದರೆ, ಇದು ಎಂಥ ನಾಸ್ತಿಕನನ್ನು ಕೂಡ ಆಸ್ತಿಕನನ್ನಾಗಿಸುವ ಪರಿಸರವನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ದೇವಲೋಕ ಸ್ವರ್ಗ ಅಂತೆಲ್ಲ ಹೇಳ್ತಾರಲ್ಲ, ಇಲ್ಲಿ ಬಂದು ನಂತರ ಬಂದ ನಂತರ ನಮಗೆ ಅನಿಸಿದ್ದು ಇದೇ ದೇವಲೋಕ ಸ್ವರ್ಗ ಎಂದು. ಏಕೆಂದರೆ ಆ ಥರದ ಒಂದು ಅನುಭವ ಇಲ್ಲಿ ಆಗುತ್ತದೆ. ಅದು ಹೇಳಿದರೆ ಗೊತ್ತಾಗೋದಿಲ್ಲ, ಇಲ್ಲಿ ಬಂದು ಅದನ್ನು ಅನುಭವಿಸಿದ್ರೇ ಅದು ಗೊತ್ತಾಗೋದು ಯಾವ ಥರ ಇದೆ ಅಂಥೇಳಿ. ಕೃಷ್ಣನ ಜನ್ಮಭೂಮಿಗೆ ಕಾಲಿಟ್ಟ ನಾವು ನಿಜವಾಗಿ ಧನ್ಯರೆಂದೇ ಭಾವಿಸಿದೆವು. ಅದೇನೋ ಹಿರಿಯರ ಆಶೀರ್ವಾದವೋ ಅಥವಾ ಯಾವ ಜನ್ಮದ ಪುಣ್ಯ ವಿಶೇಷವೋ ಗೊತ್ತಿಲ್ಲ, ನಾವು ಈ ಸ್ಥಳಕ್ಕೆ ಭೇಟಿ ಕೊಟ್ಟೆವು.
ವೀಕ್ಷಕರೇ, ಈ ದೃಶ್ಯಾವಳಿಗಳು ನಿಮಗೆ ಮನಮೋಹಕವಾಗಿ ಕಾಣಿಸ್ತಾ ಇದೆ ಅಂತ ನಾವು ಭಾವಿಸ್ತೇವೆ. ಯಾಕಂತ ಹೇಳಿದ್ರೆ ದೂರದಲ್ಲಿರ್ತಕ್ಕಂಥ ನಾವು ಮಥುರಾಗೆ ಯಾವಾಗಲೂ ಹೋಗ್ಲಿಕ್ಕೆ ಆಗೋದಿಲ್ಲ, ಬೃಂದಾವನಕ್ಕೆ ಯಾವಾಗಲೂ ಭೇಟಿ ಕೊಡಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಚಿತ್ರಣ ಮಾಡಿ ಇಲ್ಲಿ ನಿಮಗೆ ತೋರಿಸುವ ಒಂದು ಅವಕಾಶ ದೊರಕಿದ್ದು ನಮ್ಮ ಅದೃಷ್ಟ. ಹಾಗಾಗಿ ಈ ವಿಡಿಯೋವನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೇವೆ. ನೀವೆಲ್ಲ ಇದನ್ನು ನೋಡಿ ಸಂತೋಷ ಪಡ್ತೀರಾ ಅಂತ ನಾವು ಭಾವಿಸಿದ್ದೇವೆ ವೀಕ್ಷಕರೇ.
ನೋಡಿ, ಇಲ್ಲಿ ಒಂದು ಧ್ಯಾನ ಮಂದಿರ ಕೂಡ ಇದೆ. ಧ್ಯಾನ ಮಾಡುವವರಿಗೆ ಧ್ಯಾನ ಮಾಡಲು ಕೂಡ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ನಾವು ಈ ಮಂದಿರಕ್ಕೆ ಭೇಟಿ ಕೊಟ್ಟ ಸಮಯ ಸಾಯಂಕಾಲ ಒಂದು ಐದು ಐದೂವರೆ ಆಗಿತ್ತು. ಕತ್ತಲಾಗ್ತಿದ್ದಂತೆ ವಿವಿಧ ಬಣ್ಣಗಳ ವಿದ್ಯುತ್ ದೀಪಗಳ ಅಲಂಕಾರದಿಂದ ದೇವಸ್ಥಾನ ಹಾಗೂ ಸುತ್ತಮುತ್ತಲಿನ ಪರಿಸರ ಏನಿದೆ ತುಂಬ ಅದ್ಭುತವಾಗಿ ಕಾಣುತ್ತದೆ ವೀಕ್ಷಕರೇ. ಅದನ್ನು ಸಹ ಮುಂದೆ ತೋರಿಸಲಾಗಿದೆ ವಿಡಿಯೋದಲ್ಲಿ. ದಯವಿಟ್ಟು ಪೂರ್ತಿ ವಿಡಿಯೋವನ್ನು ಕೊನೆಯ ತನಕ ನೋಡಿ.
ಇಲ್ಲಿ ಶ್ರೀಕೃಷ್ಣನು ಗೋಕುಲದಲ್ಲಿ ಗೋವುಗಳನ್ನು ಮೇಯಿಸುವಾಗ ಕೊಳಲನ್ನು ಊದುವ ಒಂದು ದೃಶ್ಯಗಳನ್ನು ನಾವು ಕೇಳಿರ್ತೇವೆ, ನೋಡಿರ್ತೇವೆ, ಟಿ ವಿಯಲ್ಲಾಗಿರ್ಬೋದು ಮತ್ತು ಕಥೆಯಲ್ಲಿ ನಾವು ಕೇಳಿರ್ತೀವಿ. ಆ ರೀತಿಯ ಒಂದು ದೃಶ್ಯಾವಳಿಗಳನ್ನು ಇಲ್ಲಿ ಮೂಡಿಸಲಾಗಿದೆ. ಗೋವುಗಳು ಶ್ರೀಕೃಷ್ಣನ ಕೊಳಲನ ನಾದಕ್ಕೆ ಮನಸೋತು ಇಲ್ಲಿ ನಿಂತು ಕೇಳುವ ಒಂದು ದೃಶ್ಯಾವಳಿಗಳನ್ನು ಮೂಡಿಸಲಾಗಿದೆ.
ನೋಡಿ, ಇದು ಕಾಣ್ತಾ ಇದೆ ಅಲ್ವಾ, ಇದೇ ಧ್ಯಾನ ಮಂದಿರ. ಇಲ್ಲಿ ಒಂದು ಧ್ಯಾನ ಮಾಡುವ ಆಸಕ್ತರಿಗೆ ಒಂದು ಧ್ಯಾನ ಮಾಡುವ ಒಂದು ಅವಕಾಶವನ್ನು ಮಾಡಿಕೊಡಲಾಗಿದೆ.
ಇಲ್ಲಿ ಕಾಣ್ತಕ್ಕಂಥ ದೃಶ್ಯಾವಳಿ ಏನಿದೆ, ಗೀತೋಪದೇಶದ ಒಂದು ನಿರ್ಮಾಣವನ್ನು ಇಲ್ಲಿ ಮಾಡಲಾಗಿದೆ. ಗೀತೋಪದೇಶ, ಕೃಷ್ಣ ಅರ್ಜುನನಿಗೆ ಗೀತೆಯನ್ನು ಉಪದೇಶಿಸಿದ ಒಂದು ದೃಶ್ಯಾವಳಿಗಳನ್ನು ಇಲ್ಲಿ ನೀವು ನೋಡ್ತಾ ಇರೋದು.
ಶ್ರೀಕೃಷ್ಣನ ಜೀವನ ಚರಿತ್ರೆಯನ್ನು, ವಿವರಣೆಗಳನ್ನು ಅದ್ಭುತವಾಗಿ ಇಲ್ಲಿ ಮೂಡಿಸಲಾಗಿದೆ.
ನೋಡಿ, ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಗೋವರ್ಧನಗಿರಿ ಬೆಟ್ಟವನ್ನು ತನ್ನ ಕಿರುಬೆರಳಿನಲ್ಲಿ ಎತ್ತಿ ಹಿಡಿದ ಚಿತ್ರಣವನ್ನು ಮೂಡಿಸಲಾಗಿದೆ. ಬೆಟ್ಟದ ಕೆಳಗೆ ನೋಡಿ ಜನರು ಆಶ್ರಯ ಪಡೆದ ದೃಶ್ಯಾವಳಿ.
ಸಂಜೆಯಾಗುತ್ತಿದ್ದಂತೆ ವಿದ್ಯುತ್ ದೀಪಗಳ ಅಲಂಕಾರವನ್ನು ಇಲ್ಲಿ ಅಳವಡಿಸಲಾಗಿದೆ. ವಿವಿಧ ಬಣ್ಣಗಳಲ್ಲಿ ಈ ಒಂದು ಕಟ್ಟಡ ವಿಜೃಂಭಿಸುತ್ತೆ. ಅದನ್ನು ನೋಡುವುದೇ ಒಂದು ಸುಂದರ. ಹಾಗಾಗಿ ಇಲ್ಲಿ ಭೇಟಿ ಕೊಡುವ ಜನರು ಸಂಜೆ ಆರರಿಂದ ಎಂಟು ಗಂಟೆ ತನಕ ಯಥೇಚ್ಛವಾಗಿ ಜನಸಮುದಾಯ ಇಲ್ಲಿ ಸೇರುತ್ತೆ. ಕಾರಣ, ಇಲ್ಲಿ ನಡೆಯತಕ್ಕಂಥ ವಿದ್ಯುತ್ ದೀಪದ ಅಲಂಕಾರಗಳ ಒಂದು ನೋಟವನ್ನು ನೋಡಲು ಬರುತ್ತಾರೆ. ಇಲ್ಲಿ ರಾಮಾಯಣದ ಒಂದು ದೃಶ್ಯಾವಳಿಗಳನ್ನು ಸಹ ಮೂಡಿಸಲಾಗಿದೆ ವೀಕ್ಷಕರೇ. ಇಲ್ಲಿ ಶ್ರೀರಾಮಚಂದ್ರನು ಸೀತೆಯೊಂದಿಗೆ ವನವಾಸಕ್ಕೆ ಬಂದಾಗ ರಾವಣನು ಸೀತೆಯನ್ನು ಅಪಹರಣ ಮಾಡಿರುವ ಒಂದು ದೃಶ್ಯಾವಳಿಗಳಿರಬಹುದು, ಅಥವಾ ವಾನರ ಸೇನೆ ಲಂಕೆಗೆ ಭೇಟಿ ಕೊಡುವಾಗ ಕಟ್ಟಿರ್ತಕ್ಕಂಥ ಸೇತುವೆ ಆಗಿರಬಹುದು, ರಾಮ ಸೇತುವೆ ಆಗಿರಬಹುದು, ಅದ್ಭುತವಾಗಿ ವಿವರಿಸಲಾಗಿದೆ. ಕಾರಣ, ಈ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಅಂದರೆ ರಾಧಾಕೃಷ್ಣರ ಜೊತೆಯಲ್ಲಿ ಶ್ರೀರಾಮಚಂದ್ರನ ಪರಿವಾರ ಸಮೇತವಾಗಿರ್ತಕ್ಕಂಥ ಒಂದು ಮೂರ್ತಿಗಳನ್ನು ಸಹ ಈ ದೇವಸ್ಥಾನದ ಒಳಾಂಗಣದಲ್ಲಿ ಪ್ರತಿಷ್ಠಾಪಿಸಲಾಗಿದೆ ವೀಕ್ಷಕರೇ.
ನೋಡಿ, ಈಗ ದೇವಸ್ಥಾನ ನೋಡಿ ಯಾವ ರೀತಿ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಎಷ್ಟು ಚೆನ್ನಾಗಿ ಕಂಗೊಳಿಸುತ್ತಿದೆ. ನೋಡಿ ವೀಕ್ಷಕರೇ, ಈ ದೇವಸ್ಥಾನ ಕೃಪಾಳು ಮಹಾರಾಜ್ ಅಂತ ಒಬ್ಬರು ಸಂತರಿದ್ದಾರೆ, ಪ್ರವಚನ ಎಲ್ಲ ಕೊಡ್ತಾರೆ, ನೀವು ನೋಡಿರ್ಬೋದು ಟಿ ವಿಗಳಲ್ಲೆಲ್ಲ ಕೃಪಾಳು ಮಹಾರಾಜ್ ಅಂತೇಳಿ. ಅವರೊಂದು ಸಂಸ್ಥಾನದಿಂದ ಪ್ರತಿಷ್ಠಾನದಿಂದ ನಿರ್ಮಿತವಾದ ದೇವಸ್ಥಾನ. ಎಲ್ಲ ವ್ಯವಸ್ಥೆಗಳನ್ನು ಅವರೇ ನೋಡ್ಕೊಳ್ತಾರೆ. ಅಲ್ಲಿ ತುಂಬ ಚೆನ್ನಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿರ್ತಾರೆ.
ಇಲ್ಲಿ ದೇವರ ಮೆರವಣಿಗೆ ಆಗಿರ್ಬೋದು ಅಥವಾ ನೃತ್ಯ ಸೇವೆ ಅಂತ ಇಲ್ಲಿ ಮಾಡ್ತಾರೆ. ಪ್ರತಿಯೊಬ್ಬರು ನೃತ್ಯದಲ್ಲಿ ಭಾಗವಹಿಸಿ ನೃತ್ಯ ಮಾಡಿ ದೇವರಿಗೆ ತಮ್ಮ ಭಕ್ತಿಪೂರ್ವಕವಾದ ನೃತ್ಯ ಸೇವೆಯನ್ನು ಸಲ್ಲಿಸ್ತಾರೆ. ಬನ್ನಿ ವೀಕ್ಷಕರೇ, ದೇವಸ್ಥಾನದ ಒಳಗೆ ಹೋಗೋಣ. ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ರಾಧಾಕೃಷ್ಣ ಹಾಗೂ ಸೀತಾರಾಮರ ಒಂದು ಗರ್ಭಗುಡಿಗಳು ಇವೆ. ಇಲ್ಲಿ ಎರಡು ಮಹಡಿಗಳ ಒಂದು ದೇವಸ್ಥಾನ ಇದು. ಕೆಳಮಹಡಿಯಲ್ಲಿ ರಾಧಾಕೃಷ್ಣರ ದೇವಸ್ಥಾನದ ಒಂದು ಗರ್ಭಗುಡಿ ಇದೆ ಹಾಗೂ ಮೊದಲನೇ ಮಹಡಿಯಲ್ಲಿ ಸೀತಾರಾಮರ ಗರ್ಭಗುಡಿ ಇದೆ. ಒಳಾಂಗಣದ ನೋಟ ಅದ್ಭುತವಾಗಿದೆ ವೀಕ್ಷಕರೇ. ಪ್ರತಿಯೊಂದು ಕಲ್ಲಿನಲ್ಲೇ ಮಾಡಿರ್ತಕ್ಕಂಥ ಈ ದೇವಸ್ಥಾನವನ್ನು ನೋಡುವುದೇ ಒಂದು ಅದ್ಭುತ.
ನೋಡಿ, ಇದು ಇಲ್ಲಿ ನೋಡ್ತಾ ಇರೋದೀಗ ರಾಧಾಕೃಷ್ಣ ದೇವರ ಗರ್ಭಗುಡಿ. ಬನ್ನಿ ರಾಧಾಕೃಷ್ಣ ದೇವರ ದರ್ಶನವನ್ನು ಮಾಡೋಣ.
ನೆಲಮಹಡಿಯಲ್ಲಿ ಇರ್ತಕ್ಕಂಥ ದೇವಸ್ಥಾನದ ಒಳಾಂಗಣದ ನೋಟವನ್ನು ನೀವು ಇಲ್ಲಿ ನೋಡ್ತಾ ಇರೋದು ವೀಕ್ಷಕರೇ. ಸಂಪೂರ್ಣ ಮಕರಾನ ಮಾರ್ಬಲ್ ಅಥವಾ ಅಮೃತ ಶಿಲೆ ಅಂತ ಏನು ಹೇಳ್ತೀವಿ, ಆ ಒಂದು ಕಲ್ಲಿನಿಂದ ಕೆತ್ತನೆ ಮಾಡಿರ್ತಕ್ಕಂಥ ದೇವಸ್ಥಾನ ಇದು. ಒಳಾಂಗಣದ ನೋಟವನ್ನು ನೀವು ನೋಡ್ತಾ ಇರೋದು. ಈ ಕಲ್ಲಿನಲ್ಲಿ ಮಾಡಿರ್ತಕ್ಕಂಥ ಕೆತ್ತನೆ ಕೆಲಸವನ್ನು ದಯವಿಟ್ಟು ಗಮನಿಸಿ ವೀಕ್ಷಕರೇ. ತುಂಬ ಅದ್ಭುತವಾಗಿ ಕೆತ್ತನೆ ಕೆಲಸವನ್ನು ಇಲ್ಲಿ ಮಾಡಲಾಗಿದೆ.
ಬನ್ನಿ, ಮೊದಲನೆಯ ಮಹಡಿಗೆ ಹೋಗಿ ಅಲ್ಲಿ ಸೀತಾರಾಮರ ದರ್ಶನವನ್ನು ಪಡೆಯೋಣ. ಇಲ್ಲಿ ನಾವು ನಡೆದು ಹೋಗ್ತಕ್ಕಂಥ ಜಾಗದಲ್ಲಿ ಮೆಟ್ಟಲುಗಳಾಗಿರಬಹುದು, ನಾವು ಸೈಡಲ್ಲಿ ನೋಡ್ತಕ್ಕಂಥ ಪ್ರತಿಯೊಂದನ್ನೂ ಸಹ ಕಲ್ಲಿನಲ್ಲೇ ಕೆತ್ತನೆಯನ್ನು ಮಾಡಿ ಅದ್ಭುತವಾದ ಶಿಲ್ಪಕಲೆಗೆ ಒಂದು ಉದಾಹರಣೆಯಾಗಿ ನಿಂತಿದೆ ಪ್ರೇಮ ಮಂದಿರ. ಈ ಒಳಾಂಗಣ ದೃಶ್ಯ ನೋಡ್ತಾ ಇರೋದು ನೀವು ಮೊದಲನೆಯ ಮಹಡಿಯದ್ದು.
ನೋಡಿ, ಇಲ್ಲಿ ಶ್ರೀರಾಮಚಂದ್ರ ಸ್ವಾಮಿ ತಮ್ಮ ಪರಿವಾರದೊಂದಿಗೆ ಇಲ್ಲಿ ಗರ್ಭಗುಡಿಯಲ್ಲಿ ವಿರಾಜಮಾನರಾಗಿದ್ದಾರೆ. ನೋಡಿ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ ಶ್ರೀರಾಮಚಂದ್ರ. ನೋಡಿ ವೀಕ್ಷಕರೇ, ಈ ಮಂದಿರ ಸಂಪೂರ್ಣವಾಗಿ ಅಮೃತಶಿಲೆಯಿಂದ ನಿರ್ಮಿಸಲ್ಪಟ್ಟಿದೆ. ಮಕ್ರಾನ ಮಾರ್ಬಲ್ ಅಂತಾರೆ.
ಕತ್ತಲಾಗುತ್ತಿದ್ದಂತೆ ಪ್ರೇಮ ಮಂದಿರಕ್ಕೆ ಭಕ್ತರ ದಂಡೇ ಹರಿದು ಬರುತ್ತದೆ ಹಾಗೂ ಇಲ್ಲಿ ನೃತ್ಯ ಸೇವೆ ಅತಿ ಮುಖ್ಯವಾಗಿ ಕಾಣಸಿಗುತ್ತದೆ. ದೇವರಿಗೆ ನೃತ್ಯ ಸೇವೆಯನ್ನು ಸಲ್ಲಿಸುತ್ತಾ ಇಲ್ಲಿ ಅವರ ನೃತ್ಯ ಪ್ರದರ್ಶನವನ್ನು ಮಾಡುತ್ತಾರೆ.
ನೋಡಿ, ಈಗ ನೀವು ವಿದ್ಯುತ್ ದೀಪಗಳ ವಿವಿಧ ಬಣ್ಣಗಳ ಅಲಂಕಾರವನ್ನು ನೋಡಬಹುದು ದೇವಸ್ಥಾನದಲ್ಲಿ. ಕತ್ತಲಾಗ್ತಿದ್ದಂತೆ ಈ ಒಂದು ಬಣ್ಣಗಳ ವಿದ್ಯುತ್ ದೀಪಗಳ ಸೌಂದರ್ಯ ನಿಮಗೆ ಕಾಣಸಿಗ್ತದೆ. ನೋಡಿ, ಈ ದೀಪಗಳು ಪ್ರತಿ ಎರಡು ನಿಮಿಷಕ್ಕೊಮ್ಮೆ ಅವುಗಳ ಬಣ್ಣ ಬದಲಾಗುತ್ತದೆ. ಅದೊಂದು ನೋಡುವ ಸೊಬಗೇ ಬೇರೆ. ನೋಡಿ, ಎಷ್ಟು ಸುಂದರವಾಗಿ ಬಣ್ಣಗಳ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದೆ ದೇವಸ್ಥಾನ.
ಹೋಳಿ ಹಬ್ಬದಲ್ಲಿ ಕಾಣಿಸ್ತಕ್ಕಂಥ ಎಲ್ಲ ಬಣ್ಣಗಳನ್ನು ಈ ಒಂದು ಕಟ್ಟಡಕ್ಕೆ ಅಳವಡಿಸಲಾಗಿದೆ. ಅದನ್ನು ನೋಡುವುದೇ ಒಂದು ಅದ್ಭುತ ವೀಕ್ಷಕರೇ. ಬೃಂದಾವನಕ್ಕೆ ಹೋದಾಗ ಪ್ರೇಮ ಮಂದಿರಕ್ಕೆ ಭೇಟಿ ಕೊಡುವುದನ್ನು ದಯವಿಟ್ಟು ಯಾರೂ ಮರೆಯಬೇಡಿ. ಅದರಲ್ಲೂ ಸಂಜೆಯ ವೇಳೆಯ ನಂತರ, ಅಂದರೆ ಐದೂವರೆ ಆರು ಗಂಟೆ ನಂತರ ಹೋಗಲು ಪ್ರಯತ್ನಿಸಿ. ಆ ಒಂದು ದೃಶ್ಯಾವಳಿಗಳನ್ನು ಕಣ್ತುಂಬಿಸಿಕೊಳ್ಳಲು ಸದಾವಕಾಶವನ್ನು ನೀವು ಕಳೆದುಕೊಳ್ಳಬೇಡಿ ವೀಕ್ಷಕರೇ. ರಾಧಾಕೃಷ್ಣರು ಉಯ್ಯಾಲೆಯಲ್ಲಿ ತೂಗುತ್ತಿರುವ ಒಂದು ದೃಶ್ಯವನ್ನು ತುಂಬ ಚೆನ್ನಾಗಿ ಇಲ್ಲಿ ಮೂಡಿಸಲಾಗಿದೆ. ಇದನ್ನು ಸಹ ನಾವು ನೋಡ್ಬೋದು ಇಲ್ಲಿ.
ವೀಕ್ಷಕರೇ, ಇದಾಗಿತ್ತು ಉತ್ತರ ಪ್ರದೇಶದ ಮಥುರಾ ಬೃಂದಾವನದ ಒಂದು ಪ್ರೇಮ ಮಂದಿರದ ಒಂದು ವಿಡಿಯೋ. ಸಾಧ್ಯವಾದರೆ ಎಲ್ಲರೂ ಒಂದು ಸಲ ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಲು ಪ್ರಯತ್ನ ಮಾಡಿ.
ಪ್ರೇಮ ಮಂದಿರದ ಈ ವಿಡಿಯೋವನ್ನು ನಿಮ್ಮ ತನಕ ತಲುಪಿಸಲು ಪ್ರಯತ್ನ ಮಾಡಿದ್ದೇವೆ ವೀಕ್ಷಕರೇ. ಮನೆಯಲ್ಲೇ ಕುಳಿತು ಪ್ರೇಮ ಮಂದಿರದ ಒಂದು ಅದ್ಭುತವಾದ ಒಂದು ದೃಶ್ಯಾವಳಿಗಳನ್ನು ನೀವು ನೋಡಿ ಆನಂದಿಸಿರ್ತೀರಾ ಅಂತ ನಾವು ಭಾವಿಸಿದ್ದೇವೆ. ನಮ್ಮ ಒಂದು ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇರುತ್ತೆ ಅಂತ ಭಾವಿಸಿರ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ಮುಂದೆ ಈ ರೀತಿಯ ವಿಡಿಯೋಗಳನ್ನು ನಿಮಗೆ ತೋರಿಸುವಲ್ಲಿ ನಮಗೂ ಖುಷಿಯಾಗುತ್ತೆ ಮತ್ತು ಆದಷ್ಟು ಪ್ರಯತ್ನ ಪಟ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮಗೆ ತೋರಿಸಲು ನಾವು ಪ್ರಯತ್ನಿಸುತ್ತೇವೆ ವೀಕ್ಷಕರೇ. ಧನ್ಯವಾದಗಳು. ಇಷ್ಟೊತ್ತು ನೀವು ನಮ್ಮ ಜೊತೆಯಲ್ಲಿ ನಮ್ಮ ಈ ವಿಡಿಯೋವನ್ನು, ಪ್ರೇಮ ಮಂದಿರದ ವಿಡಿಯೋವನ್ನು ನೋಡಲು ಕುಳಿತಿದ್ದಕ್ಕೆ.
ರಾಧೇ ರಾಧೆ.
ರಾಧೇ ರಾಧೆ.